I really like to thank ನಮ್ಮ ಡೈರೆಕ್ಟರ್ ಶ್ರೀರಾಜ್ ಸರ್ ಆ್ಯಂಡ್ ಅಮ್ಮ ಪ್ರೊಡ್ಯೂಸರ್ ಮ್ಯಾಮ್ ಪುಷ್ಪ ಮ್ಯಾಮ್ಗೆ and to all my co stars. ಈಗ ಯೂಶಲಿ ಡಿರೆಕ್ಟರ್ಸ್ ಎಲ್ಲ ಏನಾದರೂ ಅಂದರೆ ಕತೆ ಹೇಳುವಾಗ ಅಥವಾ ಸಿನಿಮಾ ಶೂಟಿಂಗ್ ಮುಂಚೆ ಆ, ಹಿಂಗಿರುತ್ತೆ ಹಂಗಿರುತ್ತೆ ಅಂತ ಹೇಳಿದಾಗ ಅದು ಸುಮ್ಮನೆ ಫಾಲ್ಸ್ ಹೋಪ್ಸ್ ಕೊಡ್ತಿದ್ದಾರಾ ಅನ್ನೋದು ನನ್ನ ಥಾಟ್ ಆಗಿತ್ತು. ಬಟ್ ಶ್ರೀರಾಜ್ ಸರ್ ಏನು ಹೇಳಿದ್ರು ಅದಕ್ಕಿಂತ ಜಾಸ್ತಿ ಆ, ತುಂಬ ಒಳ್ಳೆ ಔಟ್ಪುಟ್ಟೆ ಕೊಟ್ಟಿದ್ದಾರೆ. And thank you Gopal sir ನನಗೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದಕ್ಕೆ. ಆ್ಯಂಡ್ ಪೃಥ್ವಿ ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಅವ್ರಿಗೆ ತುಂಬ ಕ್ವಶನ್ಸ್ ಕೇಳ್ತಾ ಇದ್ದೆ, ತುಂಬ ಡೌಟ್ಸ್ ಕೇಳ್ತಾ ಇದ್ದೆ ಸೆಟ್ಟಲ್ಲಿ. ಅಂದರೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ ಸೀನ್ಸ್ ಇದ್ದಾಗ, ಏನು ಹಿಂಗೆ ಮಾಡೋದು ಏನು ಅನ್ನೋದನ್ನ ಬಿಟ್ಟರೆ. ಬಟ್ ಇನ್ ಬಿಟ್ವೀನ್ ನನಗೆ ಒಂದಿಷ್ಟು ಡೌಟ್ಸ್ ಇರ್ತಾ ಇತ್ತು. ಆ, ಹೆಂಗೆ ಇದಕ್ಕೆ ಮುಂಚೆ ಸಿನಿಮಾ ಮಾಡಿದ್ದೀರಾ, ಅದು ಹೇಗಿತ್ತು ಇದು ಹೇಗಿತ್ತು, ಏನು ಡಿಫ್ರೆನ್ಸ್ ಅನ್ನೋದೆಲ್ಲ ಕೇಳಿ ಸ್ವಲ್ಪ ತಿಳ್ಕೊಂಡೆ. ಆ್ಯಂಡ್ ಗೋಪಾಲ್ ಸರ್ ಬಂದಾಗ ಲೈಕ್ ಲಿಟ್ರಲಿ ಅವರಿಬ್ರು ಬಂದು ಡೈಲಿ ನಾನು ಆಶೀರ್ವಾದ ತಗೊಂಡೆ ಆ್ಯಕ್ಟ್ ಮಾಡ್ತಿದ್ದಿದ್ದು. ಸೊ ಹಾಗಾಗಿ ಔಟ್ಪುಟ್ ಆ ಥರ ಬಂದಿದೆ ಅಂತ. ಬಟ್ ಜೋಕ್ಸ್ ಅಪಾರ್ಟ್, ನಿಜವಾಗ್ಲೂ ನಾನು ಅವ್ರ ಆಶೀರ್ವಾದ ತೊಗೊತೀನಿ ಇನ್ಮೇಲೆ. ಇವಾಗ ಹೋಗ್ತಾ ಹಂಗೆ ತೊಗೊಂಡು ಹೋಗ್ತೀನಿ, ಸೊ that ನನ್ನ ಫ್ಯೂಚರಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಪ್ರೊಡ್ಯೂಸರ್ ಯಾರು ಅಂತ ಗೊತ್ತಿರಲಿಲ್ಲ. ಪ್ರೊಡ್ಯೂಸರ್ ಯಾರು ಅಂತ ಗೊತ್ತಾದ ಮೇಲೆ, ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನಾನು ನೋಡಿರೋ ಪುಷ್ಪಮ್ಮ, she is very very sweet. ತುಂಬ ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಕೇರ್ ಮಾಡ್ತಾರೆ ಎಲ್ರಿಗೂ. ಆ, ಏನಿದೆ ಅದನ್ನ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳ್ತಾರೆ. ಸೊ ಆ್ಯಕ್ಚುಲಿ ತುಂಬ ಸ್ಟ್ರಾಂಗ್ ಆಗಿರಬೇಕು ಅನ್ನೋದನ್ನ ನಾನು ಅವ್ರು ನೋಡಿ ಕಲ್ತಿದ್ದೀನಿ. ಆ್ಯಂಡ್
ಇಲ್ಲ, ಆ್ಯಕ್ಚುಲಿ ಪೃಥ್ವಿ ಸರ್ ನಂಗೆ ಮೊದಲಿಂದನೂ ಪರಿಚಯ ಇದ್ರು. ಅದಾದ್ಮೇಲೆ ನಾನು ಅವ್ರ ಕತೆ ಹೇಳಿದ್ಮೇಲೆ ಪೃಥ್ವಿ ಸರ್ ಒಪ್ಕೊಂಡು, ಆ, ಗೋಪಾಲ್ ಸರ್ ಬಂದರು, ಅವಿನಾಶ್ ಸರ್ ಬಂದರು, ರಾಜೇಶ್ ಸರ್ ಬಂದರು. ಅಂದರೆ ನನಗೆ ಆ ಥರ ಕಷ್ಟ ಅಂತ ಏನೂ ಆಗಿಲ್ಲ. ಆ, ಏನಂದರೆ ಎಲ್ಲರೂ ಸಪೋರ್ಟ್ ಮಾಡಿಕೊಂಡು ನನ್ನನ್ನು ಪುಷ್ ಮಾಡ್ಕೊಂಡು ಪುಷ್ ಮಾಡ್ಕೊಂಡು ಕರ್ಕೊಬಂದು ಇವತ್ತು ಇಲ್ಲಿವರೆಗೂ ನಿಲ್ಸಿದ್ದಾರೆ ಅಂದರೆ ಸರ್ ನಿಮಗೆಲ್ಲ thanks ಹೇಳ್ತೀನಿ ಸರ್. Thank you.
ಈಗ ಒಬ್ಬ ನಿರ್ದೇಶಕನ ಕನಸಿಗೆ ಮೊದಲಿಗೆ ಜೊತೆಯಾಗೋರೆ ಒಬ್ರು ನಿರ್ಮಾಪಕರು. ಕೊತ್ತಲವಾಡಿ ಹಾಡುಗಳು, ಟ್ರೇಲರ್ ಏನೇ ನೋಡಿದ್ರು ಕೂಡ ಕ್ವಾಲಿಟಿಯಲ್ಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ. ಪಿ ಎ ಪ್ರೊಡಕ್ಷನ್ಸ್ ಹೇಗೆ ನಿಮ್ಮ ಜೊತೆಯಾಗಿ ಬೆನ್ನಿಗೆ ನಿಲ್ತು ಅಂತ?
ಇಲ್ಲ, ಆ್ಯಕ್ಚುಲಿ ಈ ವಿಚಾರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಈ ಕತೆ ಶುರು ಆದಾಗ ಸೊ ನಾನು ಅಮ್ಮ ಇಬ್ಬರೇ ಡಿಸ್ಕಸ್ ಮಾಡಿದ್ದು. ಅದಾದ್ಮೇಲೆ ಒಬ್ಬೊಬ್ರು ಒಬ್ಬೊಬ್ರು ಟೆಕ್ನಿಕಲ್ ಟೀಮ್ಸ್ ಎಲ್ಲ ಆ್ಯಡ್ ಮಾಡ್ಕೋತಾ ಹೋದ್ವಿ. ನಾನು ಪ್ರತಿ ಹಂತದಲ್ಲೂ ಏನಾದರೂ ಬೇಕು ಅಂತಂದ್ರೆ ಅಮ್ಮನ ಹತ್ರ ಹೇಳಿದಾಗ ಕಾಂಪ್ರಮೈಸ್ ಆಗ್ಬೇಡಪ್ಪ, ನಿಂಗೆ ಏನ್ ಬೇಕು ನೀನ್ ತಗೋ, ನೀನ್ ಮಾಡು ಅನ್ನೋರು. ಸೊ ಇವತ್ತು ಇದಕ್ಕೆಲ್ಲ ಏನ್ ನೀವು ಕ್ವಾಲಿಟಿ ನೋಡ್ತಾ ಇದ್ದೀರಾ, ಕಂಟೆಂಟ್ ನೋಡ್ತಾ ಇದ್ದೀರಾ, ಇದಕ್ಕೆಲ್ಲ ಮೇಜರ್ ಕಾರಣ ಅಮ್ಮನೇ. ಸೊ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇಂಥ ನಿರ್ಮಾಪಕರು ಬಂದಿರೋದು ಒಂದು ಸು- ಖುಷಿಯಾದ ವಿಚಾರ. ಏನಕ್ಕೆ ಅಂತಂದ್ರೆ ನನ್ನನ್ನು ಗುರುತಿಸಿ ಕೆಲಸ ಕೊಟ್ಟಿದ್ದಾರೆ. ನನ್ನಂತ ಇನ್ನೊಂದಷ್ಟು ನಿರ್ದೇಶಕರು ಈ ಪಿ ಎ ಪ್ರೊಡಕ್ಷನ್ಸ್ ಅಲ್ಲಿ ಬರಬೇಕು, ಬರ್ತಾರೆ ಅನ್ನೋದು ನನ್ನ ನಂಬಿಕೆ. ಸೊ ಹಂಗಾಗಿ ಅಮ್ಮ, ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದ ಅಮ್ಮ. Thank you ಅಮ್ಮ.
Thank you.
ನಮಸ್ಕಾರ. ಆ, ನನಗೆ ಹಿಂಗೆ ಹಿಂಗೆ ಮೈಕ್ ಕೊಟ್ಬಿಟ್ರೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಬಟ್ ತುಂಬ ತುಂಬ ಖುಷಿ ಇದೆ. ಆ, ಆ, ಪಾ ಪ್ರೊಡಕ್ಷನಿನ ಮೊದಲನೆಯ ಆ, ಸಿನಿಮಾಗೆ ನಾನು ಒಂದು ಭಾಗ ಆಗಿದ್ದೀನಿ. ನನ್ನನ್ನು ಭಾಗ ಮಾಡಿದ್ದಕ್ಕೆ ಆ, ಅಮ್ಮಂಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಈ ಸಿನಿಮಾ ಹಿಟ್ಟಾಗಿ ಮೊದಲನೇ ನಿರ್ದೇಶಕರಿಗೆ ಹೇಗೆ ಅವಕಾಶ ಕೊಟ್ಟಿದ್ದೀರೋ, ನಂತರದ ಕಲಾವಿದರಿಗೆ ಹೇಗೆ ಅವಕಾಶ ಕೊಟ್ಟಿದ್ದೀರೋ, ಮುಂದೆನೂ ಹಂಗಾಗಲಿ ಅನ್ನೋದು ನನ್ನ ಹಾರೈಕೆ. ಆ, ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಮ್ಮ. ಹಾಗೆ ನಮ್ಮ ನಾನು ಈ ಥರದ ಪಾತ್ರನ ಮಾಡ್ತೀನಿ ಅಥವಾ ಹಿಂಗೆ ಕುಣಿಯೋದು ಆ, ಸ್ವಲ್ಪ ನನಗೆ ಒಂಚೂರು ಮುಜುಗರ. ಆ ಥರದ್ದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀರಾಜ್ ಸರ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವರ ತಂಡ, ಆ, ಇಡೀ ನಿರ್ದೇಶಕರ ತಂಡ, ಹಾಗೆ ಡಿ ಒ ಪಿ ಕಾರ್ತಿಕ್ ಅವರು, ಆ, ಅಭಿನಂದನ್ ಕಶ್ಯಪ್, ಆ, ಮ್, ವಿಕಾಸ್ ವಸಿಷ್ಠ ಅವರು. ಆಮೇಲೆ ನಾವೇನೇ ಮಾಡಿದ್ರು, ಅದನ್ನು ನಾವೇನು ಮಾತಾಡಿದ್ರು ಅದು ಡೈಲಾಗ್ ಬರೆಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ರಘು ಸರ್ಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಲೋ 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 ರಘು ಸರ್ಗೆ ನಾನು ತುಂಬ ಹೇಳ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಆ, ಇನ್ನು ಆ್ಯಕ್ಟ್ರೆಸ್ಸು ರಾಜೇಶ್ ನಟರಂಗ ಸರ್ ಇದ್ದಾರೆ. ನಾನು ತುಂಬ ಇಷ್ಟಪಡುವ ನಟ ರಘು ರಾಮನಕೊಪ್ಪ, ತುಂಬ ಜನ ಇದ್ದಾರೆ. ಈಗ ಆಲ್ರೆ ಆಗಲೇ ಹೇಳ್ತಾ ಇದ್ರು ಶಮೀರಾ ಅವರು, ಕಾವ್ಯ ಮತ್ತು ಪೃಥ್ವಿ ಅವ್ರ ಕೆಮಿಸ್ಟ್ರಿ. ಈ ಪಿಕ್ಚರಲ್ಲಿ ನಂದು ಪೃಥ್ವಿ ಅವ್ರದ್ದು ಕೆಮಿಸ್ಟ್ರಿ, ಫಿಸಿಕ್ಸು, ಬಯಾಲಜಿ ಎಲ್ಲ ವರ್ಕ್ ಆಗಿದೆ. ಸೊ ಪೃಥ್ವಿ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮಿಬ್ಬರು ನಾವೇನೋ ಮಾಡಿದ್ದೀವಿ ಅಂದರೆ ಅದಕ್ಕೆ ಕಾವ್ಯ ಅವರ ಆಶೀರ್ವಾದ ಭಾಳ ನಮಗೆ ಮುಖ್ಯ ಆಗಿದೆ. ಸೊ ಕಾವ್ಯ ಅವರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಈ ಸಿನಿಮಾ ಹೆಚ್ಚು ಹೆಚ್ಚು ಈಗ ಎಲ್ರಿಗೂ ಗೊತ್ತಾಗ್ತಾ ಇದೆ, ಎಲ್ಲರೂ ಕೇಳ್ತಾ ಇದ್ದಾರೆ. ನಾನು ಮೊನ್ನೆ ನನ್ನ ಮಗನ ಸ್ವಿಮ್ಮಿಂಗಿಗೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಕೇಳ್ತಾ ಇದ್ರು, ನೀವು ಯಶ್ ಅವ್ರ ತಾಯಿಯವ್ರ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀರಲ್ವ ಅಂತ. ಸೊ ಅದು ಪಬ್ಲಿಸಿಟಿ ಆಗ್ತಾ ಇದೆ ಅನ್ನೋದಕ್ಕೆ ಅದೇ ಒಂದು ಇದು. ಆ, ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತಲುಪೋದಕ್ಕೆ ಮಾಧ್ಯಮದವರ ಅವಶ್ಯಕತೆ ನಮಗೆ ಅತ್ಯಗತ್ಯ. ಆ, ನೀವು ಇಷ್ಟು ಜನ ಬಂದಿದ್ದೀರ, ನಿಮಗೆಲ್ರಿಗೂ ಧನ್ಯವಾದಗಳು ಹೇಳ್ತಾ, ಆ, ಹಾಗೆ ಪ್ರತಿ ಸಿನಿಮಾದ ಕಾರ್ಯಕ್ರಮದಲ್ಲಿ ಶಮೀರಾ ಅವರಾಗಲಿ ಅಥವಾ ಅನುಶ್ರೀ ಮೇಡಮ್ ಆಗಲಿ, ಅದು ತಮ್ಮದೇ ಸಿನಿಮಾ ಅಂದ್ಕೊಂಡು ಅವರು ಅದನ್ನು ಇದನ್ನು ಪಬ್ಲಿಸಿಟಿ ಮಾಡೋದಕ್ಕೆ ಅಷ್ಟೇ ಕೆಲಸನ ಆನೆಸ್ಟಾಗಿ ಮಾಡ್ತಾರೆ. ಅವ್ರಿಗೂ ಕೂಡ ಧನ್ಯವಾದಗಳು.
ಅಂದರೆ ಇಡೀ ಸಿನಿಮಾದಲ್ಲೂ ಅದೇ ಥರ ಇದೆ. ಯಾಕೆ ಏಕೆ ಈ- ಈ ಥರ ಆಗಿದೆ ಅಂತಂದ್ರೆ, ನಮ್ಮ ರೈಟ್ ನಮ್ಮ ಡೈರೆಕ್ಟ್ರಿಗೆ ಕೂಡ ಒಂದು ರೈಟಿಂಗ್ ಟೇಸ್ಟ್ ಇತ್ತು. ಎಷ್ಟೊಂದು ಸರ್ತಿ ಬರೆದಿದ್ದು ಬೇರೆ ಆಗಿರುತ್ತೆ, ಮತ್ತೆ ಬದಲಾಯಿಸ್ಬಿಟ್ಟು ಇನ್ನೊಂದೇನಾಗ್ಬಿಟ್ಟಿರುತ್ತೆ. ಆ ಥರದ್ದೇನೂ ಆಗಿಲ್ಲ. ಇವಾಗ ನೋಡಬಹುದು ನೀವು, ಮಾಸ್ ಡೈಲಾಗ್ ಆಗಲಿ, ಎಮೋಷನ್ ಡೈಲಾಗ್ ಆಗಲಿ, ಅಷ್ಟು ಇಂಟೆನ್ಸಿಟಿಯಲ್ಲಿ ಬಂದಿದೆ. ಆ ವಿಚಾರದಲ್ಲಿ ನನಗೆ ತುಂಬಾ ಖುಷಿ. ಈ ತರ ಆಗಬೇಕು ಅಂದ್ರೆ ಅದಕ್ಕೆ ಕಾರಣ ಪ್ರೊಡಕ್ಷನ್ ಹೌಸ್ ಕೂಡ, ಮತ್ತೆ ಜೊತೆಗೆ ಎಲ್ಲ ಟೆಕ್ನಿಷಿಯನ್ಸ್ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿರೋದಕ್ಕೆ, ಅಲ್ಲಿ ರೆಕಾರ್ಡಿಂಗ್ ಆಗಲಿ ಮತ್ತೊಂದಾಗಲಿ, ಮತ್ತೆ ಎಲ್ಲ ಆರ್ಟಿಸ್ಟ್ ಆ ಟೈಮಿಂಗ್ ಇರೋ ಆರ್ಟಿಸ್ಟ್, ಪರ್ಫಾರ್ಮೆನ್ಸ್ ಇರುವಂಥ ಆರ್ಟಿಸ್ಟ್ ಮಾಡಿರೋದಕ್ಕೆ ಇಷ್ಟು ಒಳ್ಳೆ ಔಟ್ಪುಟ್ ಬಂದಿದೆ. ಇನ್ನು ಎರಡನೇ ವಿಚಾರ ಹೇಳಬೇಕು ಅಂದ್ರೆ, ಎಷ್ಟೊಂದು ಸರ್ತಿ ಬರಿತೀವಿ, ಎಲ್ಲರೂ ಚೆನ್ನಾಗೂ ಕೆಲಸ ಮಾಡಿರ್ತೀವಿ, ಆದ್ರೆ ಜನರಿಗೆ ತಲುಪೋ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಎಡವ್ಬಿಡ್ತೀವಿ. ಬಟ್ ಈ ಸಿನಿಮಾದಲ್ಲಿ ಟೀಸರ್ ರಿಲೀಸ್ ಆದಾಗಿಂದನೂ ಇಲ್ಲಿವರೆಗೂ ಎಲ್ಲೇ ಹೋದ್ರು ಎಲ್ಲರೂ ಕೇಳ್ತಿದ್ದಾರೆ, ಎಲ್ರಿಗೂ ಗೊತ್ತಾಗಿದೆ ಈ ಥರದೊಂದು ಸಿನಿಮಾ ಆಗ್ತಿದೆ ಅನ್ನೋದು ಗೊತ್ತಾಗಿದೆ, ಎಲ್ರಿಗೂ ರೀಚ್ ಆಗಿದೆ, ಅದು ಖುಷಿ ವಿಚಾರ. ಇದಾದ ನಂತರ ಇನ್ನೇನು ರಿಲೀಸ್ ಆಗ್ತಿದೆ, ಇದು ಜನರಿಗೆ ಬಿಟ್ಟಿದ್ದು. ಖಂಡಿತವಾಗಿಯೂ ಇದು ಇಷ್ಟ ಆಗುತ್ತೆ ಅನ್ನೋದು ನನ್ನ ಒಂದು ಭರವಸೆ. ಯಾಕೆಂದ್ರೆ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಸೋಲೋದಿಲ್ಲ, ಉದ್ದೇಶಗಳು ಚೆನ್ನಾಗಿದೆ, ಕಥೆನೂ ಚೆನ್ನಾಗಿದೆ, ಅದಕ್ಕೆ ಪೂರಕವಾಗಿ ಪ್ರೊಡಕ್ಷನ್ ವ್ಯಾಲ್ಯೂ ಕೂಡ ಇದೆ. ಎಲ್ಲ ಒಂದು ಕಂಪ್ಲೀಟ್ ಎಫರ್ಟ್ ಆಗಿರೋದ್ರಿಂದ ಇದು ಗೆಲ್ಲುತ್ತೆ ಅನ್ನೋದು ನನ್ನ ಒಂದು ಭರವಸೆ.
ಹೇಳಿದ್ರು, ನಮಗೂ ಇಷ್ಟ ಆಯ್ತು ಕತೆ. ಒಳ್ಳೊಳ್ಳೆ ಸೀಕ್ವೆನ್ಸ್, ಒಂದೊಂದು ಫೈಟು ಒಂದೊಂದು ಥರ ಸೀಕ್ವೆನ್ಸ್ ಅಲ್ಲಿ ಇದೆ. ಹೀರೋ ಸರ್ ಚೆನ್ನಾಗಿ ಮಾಡಿದ್ದಾರೆ. ಒಂದು ಡೂಪ್ ಎಲ್ಲ ಏನು ಯೂಸ್ ಮಾಡಿಲ್ಲ, ಚೆನ್ನಾಗಿದೆ ಮೂವಿ, ನೋಡಿ ನೀವು ಥಿಯೇಟ್ರಲ್ಲಿ. ಸಾರಿ.
ಬೆಸ್ಟ್ ಸೀನ್ ಅಂತ ಯಾವ್ದಾದ್ರು ಇತ್ತಾ ಅಥವಾ ತುಂಬಾ ಕಷ್ಟ ಏನಾದ್ರೂ ಆಗಿರೋದು?
ಇದೆ ಬೈಕ್, ಒಂದು ಬೈಕ್ ಶಾಟ್ ಇದೆ ಇದರಲ್ಲಿ, ಅದು ತುಂಬ ತುಂಬ ರೋಪ್ ಎಲ್ಲ ಯೂಸ್ ಮಾಡಿ ಮಾಡಿದ್ದೀವಿ. ರಿಸ್ಕ್ ಇದೆ ಅದು ಶಾಟು, ಥಿಯೇಟರ್ ನೋಡಿದಾಗ ಚೆನ್ನಾಗಿರುತ್ತೆ.
ಅಷ್ಟೇ. ಯಾವ್ದಾದ್ರು ಫ್ಲಿಪ್ ಏನಾದ್ರು ಮಾಡ್ತೀರಾ ಸುಮ್ಮನೆ? Okay, thank you, thank you so much Sagar ಅವರೇ, ಆಲ್ the very best. ನಮ್ಮ ಕೊತ್ತಲವಾಡಿ ಮೂಲಕ ನಿಮಗೆ ಮತ್ತಷ್ಟು ಅವಕಾಶ. ನಮ್ಮ
ಆಗಿತ್ತು. ಸಾರಿ, ನಂಗೆ ಜಾಸ್ತಿ ಮಾತಾಡೋಕೆ ಬರಲ್ಲ, ಫಸ್ಟ್ ಟೈಮ್ ಸ್ಟೇಜಲ್ಲಿ ಇರೋದು. ಆ್ಯಂಡ್ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಅಭಿನಂದನ್ಗೆ ಆ್ಯಂಡ್ ಶ್ರೀರಾಜ್ ಅವ್ರಿಗೆ thank you, and ಶರತ್ಗೆ thank you, and ಅಮ್ಮ thank you ಪ್ರೊಡಕ್ಷನ್ಗೆ. ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಕ್ವಾಲಿಟಿ ವೈಸ್, ಕಂಟೆಂಟ್ ವೈಸ್ ಎಲ್ಲನೂ ಸೂಪರ್ ಆಗಿದೆ. ಆ್ಯಂಡ್ ಆ್ಯಕ್ಟಿಂಗ್ ಅಂತೂ ಎಲ್ಲರೂ ತಿಂದಾಕಿದ್ದಾರೆ ಅಂತ ಹೇಳ್ಬೋದು. ಅಷ್ಟೇ. Thank you, thank you.
Trailer cut ಮಾಡುವಾಗ ನೀವು
ನಮಸ್ಕಾರ. ಫಸ್ಟ್ ಆಫ್ ಆಲ್ ರಾಜ್ ಸರ್ಗೆ ತುಂಬ thank you. ನನಗೂ ಮಾತಾಡೋಕೆ ಬರಲ್ಲ. ಅಮ್ಮ, thank you. First of all, ನಾವು ಟೂ ತ್ರೀ ಇಯರ್ಸಿಂದ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ ರಾಜ್ ಸರ್ ನಾವೆಲ್ಲ. ಈ ಕಾನ್ಸೆಪ್ಟ್ ತಗೋ ಬಂದಾಗ ಒಂದೊಂದು ಡಿಫ್ರೆಂಟಾಗಿ ಮಾಡ್ಬೇಕಂತ ಸುಮಾರು ಪ್ರಯತ್ನಗಳು ಮಾಡ್ತಿದ್ವಿ. ಮೋಷನ್ ಪೋಸ್ಟರ್ಸ್, ಲೋಗೋ ಆನಿಮೇಷನ್ಸ್ ಅವೆಲ್ಲ ತುಂಬ ಕ್ರಿಯೇಟಿವ್ ಆಗಿ ಅವರು ಐಡಿಯಾಸ್ ಕೊಡ್ತಿದ್ರು. ಅವ್ರ ಜೊತೆಗೆ ಟ್ರಾವೆಲ್ ಮಾಡಿದ್ದು ನಮ್ಗೆ ತುಂಬ ಖುಷಿ ಆಯಿತು. ಇನ್ನೊಂದು ವಿಷಯ ಏನಂದ್ರೆ, ಪ್ರೊಡಕ್ಷನ್ ಹೌಸೇ ಗೊತ್ತಿರಲಿಲ್ಲ ನಮಗೆ. ಬಂದು ನಂಗೆ ಹಿಂಗೆ ಬೇಕು ಹಂಗೆ ಬೇಕಂತೆಲ್ಲ ತಗೊಳ್ಳೋರು ಕೇಳಿ ಕೇಳಿ ನಾವು ಏನೋ ಒಂದು ಮಾಡ್ಕೊಡ್ತಾ ಇದ್ದೀವಿ, ನಿಮ್ಗೆ ಗೊತ್ತಿಲ್ಲ, ಇದು ಬೇರೆ ರೇಂಜ್ಗೆ ಹೋಗುತ್ತೆ, ನೀವು ಟ್ರೈ ಮಾಡಿ ಟ್ರೈ ಮಾಡಿ ಅಂತಿದ್ರು. ಲಾಸ್ಟ್ ಮೂಮೆಂಟ್ ಅಮ್ಮ ಹತ್ರ ಕರ್ಕೊಂಡೋಗಿದ್ರು. ಆವಾಗ ನಾವು ಸರ್ಪ್ರೈಸ್ ಆಗಿ ಅಲ್ಲಿಂದ ಔಟ್ಪುಟ್ಸೇ ಬೇರೆ ರೇಂಜಿಗೆ ಬಂತು ನಮ್ದು ಅಂತ ನಾವು ಭಾವಿಸ್ತಿದ್ವಿ. ಸೊ ಸೊ ಹಾಗಾಗಿ ನಮಗೆ ರಾಜ್ ಸರ್ ತುಂಬ thank you, thank you. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು. ನಾನು ಮೂವಿ ನೋಡಿದ್ದೀನಿ, ಸಕ್ಕತ್ತಾಗಿ ಬಂದಿದೆ. ತುಂಬ thank you.
ಯಾರು ತುಂಬಾ
ನಮಸ್ಕಾರ. ಆ, ಕೊತ್ತಲವಾಡಿ ಆ, ನನಗೆ ಒಂದು ದೊಡ್ಡ ಆಪರ್ಚುನಿಟಿ. ಇವತ್ತು ಸ್ಟೇಜಿಗೆ ಬಂದಿದ್ದೀನಿ ಅಂದರೆ ಕಾರಣಕರ್ತಾದ ಕಾರ್ತಿಕ್ ಡಿ ಒ ಪಿ ಅವರು ಮತ್ತು ಅಮ್ಮನಿಗೆ ಇಲ್ಲಿಂದಲೇ thank you ಅಮ್ಮ, ಮತ್ತು director sir thank you sir. Vikas ಹೇಳ್ದಂಗೆ ನಿಜವಾಗ್ಲೂ ಎಲ್ಲರೂ ನಮಗೆ ಟೀಸರ್ಗೆ ಮತ್ತು ಸಾಂಗ್ಸ್ಗೆ ಕೊಟ್ಟಿದ್ದ ಪ್ರೀತಿ ಆ, ಮತ್ತು ಅದಕ್ಕೆ ಬಂದಿದ್ದಂಥ ದೊಡ್ಡ ರೆಸ್ಪಾನ್ಸ್ ಒಂದು ದೊಡ್ಡ ಜವಾಬ್ದಾರಿನೇ. ಟ್ರೈಲರ್ಗೆ ತುಂಬಾನೇ ದೊಡ್ಡ ಜವಾಬ್ದಾರಿ ಇತ್ತು, ಏನು ಮಾಡಬೇಕು ಅಂತ. ಈವನ್ ಲಾಸ್ಟ್ ಮೂಮೆಂಟ್ ತನಕ ಕನ್ನಡ ಡೈರೆಕ್ಟರ್ ಸರ್ ಮಿಡ್ ನೈಟ್ ಮೂರು ಗಂಟೆ ನಾಲ್ಕು ಗಂಟೆ ತನಕ ಕೂತ್ಕೊಂಡು ಕೆಲಸ ಮಾಡಿದಾಗಲೂ ಅಷ್ಟೇ ಟೆನ್ಷನ್ಸ್ ಇತ್ತು. ಆ, ಒಟ್ಟಲ್ಲಿ ಅದಕ್ಕೊಂದು ಬ್ಯೂಟಿಫುಲ್ ಆಗಿ ಬರುತ್ತೆ ಅಂತ ಹೇಳಕ್ಕೆ ನಂಗೆ ತುಂಬ ಖುಷಿ ಇದೆ, ಅಷ್ಟೇ ಖುಷಿ ಇದೆ.
ಎರಡು ಮೂರು ವಿಚಾರ ಅಂದ್ರೆ, ಒಂದು ಸ್ಕೋರ್ ಮಾಡ್ಬೇಕಾದ್ರೆ ನನ್ನ ಡೈರೆಕ್ಟರ್ ಸರ್ ಬಗ್ಗೆ ಮಾತಾಡಲೇಬೇಕು. ಅವರು ಟೈಮಲ್ಲಿ ಸಿಕ್ಕಾಪಟ್ಟೆ ಪಂಚುವಲ್ ಪಂಚುವಲ್ ಆಗಿರೋರು. ಆ, ಅಭಿನಂದನ್ ನಾನು ಒಂಬತ್ತು ಗಂಟೆಗೆ ಬರ್ತೀನಿ ಸ್ಟುಡಿಯೋಗೆ ಅಂದ್ರೆ ಎಂಟು ಐವತ್ತೈದು ಕರೆಕ್ಟಾಗಿ ಡೋರ್ ಬೆಲ್ ಆಗೋದು ಸ್ಟುಡಿಯೋ. ಅಷ್ಟೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ, ಅಷ್ಟೇ ಬಿ ಜಿ ಎಂ ಕಂಪೋಸ್ ಮಾಡ್ತಾ ಇದ್ವಿ. ಜೊತೆಗೆ ದಿನಕ್ಕೆ ಎಷ್ಟೋ ಸಲ ಒಂದ್ ಸೀನ್ ಮಾಡಿದುಂಟು, ದಿನಕ್ಕೆ ಎರಡರಿಂದ ಮೂರು ಸೀನ್ ಮಾಡಿದುಂಟು. ನೈಟ್ ಮುಗಿಸೋದ್ಮೇಲೆ ಒಂದೊಂದ್ಸರಿ ಹನ್ನೆರಡು ಗಂಟೆ ತನಕ ಮಾಡಿದುಂಟು. ಆ, ಪುನಃ ನೆಕ್ಸ್ಟ್ ಡೇ ಅಭಿನಂದನ್ ಎಂಟು ಗಂಟೆ ಹತ್ರ ಪುನಃ ಎಂಟು ಫೈವ್ ಮಿನಿಟ್ಸ್ ಬ್ಯಾಕ್ ಸ್ಟುಡಿಯೋ ಕರೆಕ್ಟಾಗಿ ಮುಂದೆ ಬಂದಿರೋರು. ಅದು ನಂಗೆ ಆ್ಯಕ್ಚುಲಿ ಒಂದು ಆ ಡಿಸಿಪ್ಲಿನ್ ನಂಗೆ ತುಂಬಾ ಇಷ್ಟ ಆಯ್ತು ಸರ್. ಜೊತೆಗೆ ಅವರ ಒಂದು ಟೇಸ್ಟ್ ಆಫ್ ಮ್ಯೂಸಿಕ್ ನಂಗೆ ತುಂಬಾ ಖುಷಿ ಆಯ್ತು. ಆ, ಇನ್ನೊಂದಷ್ಟು ಹೇಳ್ಬೇಕಂದ್ರೆ ನನ್ನ ಟೆಕ್ನಿಷಿಯನ್ಸ್, ನನ್ನ ಜೊತೆ ಕೆಲಸ ಮಾಡಿದ, ನನ್ನ ನಾನು ತೆರೆಯಿಂದ ಕೆಲಸ ಮಾಡಿ ನನ್ನ ಜೊತೆ ನನ್ನಿಂದ ಕೆಲಸ ಮಾಡಿದ ಎಲ್ಲ ಟೆಕ್ನಿಷಿಯನ್ಸ್ಗಳಿಗೂ ನನ್ನ ಕಡೆಯಿಂದ ಥ್ಯಾಂಕ್ಫುಲ್. ನನ್ನ ಮಿಕ್ಸ್ ಇಂಜಿನಿಯರ್ ಸಂಜಯ್ ಅವರಲ್ಲಿ, ನನ್ನ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಕೆಲಸ ಮಾಡಿದ ಎಲ್ಲ ಸಿಂಗರ್ಸ್, ಇನ್ಸ್ಟ್ರೂಮೆಂಟಲಿಸ್ಟ್, ಇಂಡಿಯಾದಲ್ಲಿ ನಮ್ಮ ಸೌತ್ ಇಂಡಿಯಾದಲ್ಲಿ ಕೆಲಸ ಮಾಡುವಂಥ ಟಾಪೆಸ್ಟ್ ಮ್ಯೂಸಿಷಿಯನ್ಸ್ ಕೆಲಸ ಮಾಡಿರೋದಾಗಲಿ ಇದರಲ್ಲಿ. ಸೊ ಇದೆಲ್ಲ ನಮ್ಗೆ ತುಂಬಾ ಖುಷಿ ಇದೆ. ಅಷ್ಟಕ್ಕೂ ನಮಗೆ ಏನೇ ಮಾಡ್ತೀವಿ ಅಂದ್ರೂ ಕೂಡ ಅಮ್ಮ ನಮಗೆ ಸಪೋರ್ಟ್ ಮಾಡಿ, ಎಲ್ಲದಕ್ಕೂ ಇಲ್ಲಪ್ಪ ಮಾಡ್ರಿ ಆ, ಅಂತ ಹೇಳಿದ್ರೆ ತುಂಬಾ ದೊಡ್ಡ ಖುಷಿ. Because ಆ ಎಕ್ಸ್ಪೋಜರ್ ನಾವು ಅಂದ್ರೆ ಆಸ್ ಎ ಮ್ಯೂಸಿಷಿಯನ್ ಆಗಿ ನಮ್ಗೆ ಏನೋ ಒಂದು ಮ್ಯೂಸಿಕ್ ಬೇಕು ಅಂತ ಅದಕ್ಕೊಂದು ದೊಡ್ಡ ಸಹಕಾರ ಬೇಕಾಗತ್ತೆ, ಅದಕ್ಕೆ ದೊಡ್ಡ ದೊಡ್ಡ ಮ್ಯೂಸಿಷಿಯನ್ಸ್ ಬೇಕಾಗತ್ತೆ. ಅದಕ್ಕೆಲ್ಲದಕ್ಕೂ ಅಮ್ಮ ಸೊ ನಮ್ಗೆ ಮಾಡಪ್ಪ ಆಯ್ತು ಮಾಡಿ ಅಂತ ಮುಂದೆ ಕಳ್ಸಕ್ ನಮ್ಗೆ ತುಂಬಾ ಖುಷಿ ಆಯ್ತು.
ತುಂಬಾ ಜಾಸ್ತಿ ಖುಷಿ ಆಗ್ತಾ ಇದೆ. ಸೇಮ್ ಖುಷಿ ಟೀಸರ್ ಇವೆಂಟಲ್ಲೂ ಆಗಿತ್ತು, ಬಟ್ ಇದು ಒಂದು ಹಂಡ್ರೆಡ್ ಟೈಮ್ಸ್ ಮಲ್ಟಿಪ್ಲೈ ಆಗಿದೆ. ಸೊ ಅದನ್ನು ಹೇಳ್ಕೊಳಕ್ ಆಗ್ತಾ ಇಲ್ಲ ಇಬ್ಬರಿಗೂ ಅಷ್ಟೇ. ಮೊದಲನೇದಾಗಿ ನಮ್ಮಂಥ ಟೆಕ್ನಿಷಿಯನ್ಸ್, ಕಲಾವಿದರಿಗೆ, ಕ್ರಿಯೇಟಿವ್ ಪೀಪಲ್ಗೆ ಆಪರ್ಚುನಿಟಿ ಸಿಗೋದೇ ರೇರ್. ಅದ್ರ ಮೇಲೆ ಒಂದು ಎಕ್ಸ್ಟ್ರಾವಗೆಂಟ್ ಪ್ಲ್ಯಾಟ್ಫಾರ್ಮ್ ಸಿಗೋದು ಅದು ಎರಡನೇ ಬ್ಲೆಸ್ಸಿಂಗು. ಸೊ ಅಮ್ಮ ಅವ್ರ ಮೂಲಕ, ಪಿ ಎ ಪ್ರೊಡಕ್ಷನ್ಸ್ ಮೂಲಕ ನಮಗೆ ಆಪರ್ಚುನಿಟಿ ಸಿಕ್ಕಿರೋದು ಒಂದು ಬ್ಲೆಸ್ಸಿಂಗ್ ಅಂತ ನಾವು ಅಂದ್ಕೊಂಡೆ ಕೆಲಸ ಮಾಡಿದ್ವಿ. ಎರಡನೇದು, ಕೆಲಸ ಆದಮೇಲೆ ಅದಕ್ಕೆ ಸಿಗೋ ಪ್ರತಿಫಲ, ಫ್ರೂಟ್ ಏನಿದೆ ಅದು ನಮಗಿನ್ನ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಕೊಡುತ್ತೆ. ಎಲ್ಲರೂ ಸಾಂಗ್ಗಳನ್ನ ಇಷ್ಟಪಟ್ಟಿದ್ದೀರಾ, ಅದು ತುಂಬ ಖುಷಿಯಾಗಿದೆ. ಮೊದಲನೇ ಸಾಂಗ್ ಮುಂಗಾರು ಮಳೆ, ಅದು ನನ್ನ ಕಂಪೋಸಿಷನ್. ಹಾಗೆ ಇನ್ನೊಂದು ಸಾಂಗು ಟೈಟಲ್ ಸಾಂಗ್ ಕೊತ್ತಲವಾಡಿ, ಅದು ಅಭಿ ಅಭಿನಂದನ್ ಅವರು ಕಂಪೋಸ್ ಮಾಡಿರೋದು, ವ್ಯಾಸರಾಜ್ ಅವರು ಹಾಡಿರೋದು. ಅದಕ್ಕೂ ಸಖತ್ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಇದರಿಂದ ನಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ ಅನಿಸ್ತಾ ಇದೆ. Thank you. ಎಲ್ಲರೂ ಬಂದು ಸಿನಿಮಾನ ನೋಡಿ ಹೀಗೆ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.